ನೀವ್ ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ, ಸಮಾಜಮುಖಿ.
ಮುದುಗಲ್ ಪಟ್ಟಣದ ಗೋಸಲರಾಯನ ಪೇಟೆಯಲ್ಲಿ ನೆಲೆಸಿರುವ ಆರಾಧ್ಯ ದೈವ ಶ್ರೀ ಗೋಸಲ ಆಂಜನೇಯ ಜಾತ್ರಾ ಮಹೋತ್ಸವ ಶುಕ್ರವಾರ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಜಾತ್ರಾ ನಿಮಿತ್ತ ದೇವಸ್ಥಾನದಲ್ಲಿನ ಮಾರುತೇಶ್ವರ ಮೂರ್ತಿಗೆ ಎಲೆಚಟ್ಟು ಸೇವೆ ಹಾಗೂ ಹೂಗಳಿಂದ ಅಲಂಕಾರ ಮಾಡಿ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು. ನಂತರ ಅಲಂಕೃತ ವಾಹನದಲ್ಲಿ ಮಾರುತೇಶ್ವರ ದೇವರ ಭಾವಚಿತ್ರವನ್ನು ಇರಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಮೆರವಣಿಗೆಯಲ್ಲಿ ಮಹಿಳೆಯರು ಕಳಶಗಳನ್ನು ಹಿಡಿದು ಜಯಘೋಷಗಳನ್ನು ಕೂಗುತ್ತಾ ಸಾಗಿದರು. ಯುವಕರು ಡಿಜೆ ಸದ್ದಿಗೆ ಕುಣಿದು ಕುಪ್ಪಳಿಸಿದರೆ ಮೆರವಣಿಗೆಯುದ್ದಕ್ಕೂ ಮೇಗಳಪೇಟೆಯ ಡೊಳ್ಳು ಕುಣಿತ ಎಲ್ಲರ ಗಮನ ಸೆಳೆಯಿತು. ಮೆರವಣಿಗೆಯ ಸಂದರ್ಭದಲ್ಲಿ ಎಂ ಗಂಗಣ್ಣ, ಕಟ್ಟಡ ಕಾರ್ಮಿಕ ಸಂಘದ ಗೌರವಾಧ್ಯಕ್ಷರಾದ ಮಂಜುನಾಥ್ ಬನ್ನಿಗೋಳಕರ್, ಯಾದವ ಸಮಾಜದ ಅಧ್ಯಕ್ಷರಾದ ಕರಿಯಪ್ಪ, ರಾಮಣ್ಣ ಯಾದವ್, ಪರಮೇಶ್ ಯಾದವ್, ಪುರಸಭಾ ಸದಸ್ಯರಾದ ಬಾಪಣ್ಣ ಉಪ್ಪಾರ್, ಸಂಜೀವಪ್ಪ ಹಂಚನಾಳ್, ಕುಪ್ಪಣ್ಣ ಹೊಲೇಗಿ, ನಿವೃತ್ತ ಶಿಕ್ಷಕರು ಕನಕಪ್ಪ ಕೊನ್ನಾರಿ, ವೆಂಕಟೇಶ್ ಯಾದವ್ ಮುಂತಾದವರು ಉಪಸ್ಥಿತರಿದ್ದರು.